ನಮ್ಮ grey games ಚಿತ್ರದ ಟ್ರೈಲರ್ ಲಾಂಚ್ ಇವೆಂಟ್ ಬಂದಿದ್ದಕ್ಕೆ, ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಶ್ರೀಗೌಡ್ರು sir, thank you for coming. Murali sir, Ashwini ma'am, thank you for joining us on the special event of ours. Grey Games actually ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಟ್ರೈಲರು. ತುಂಬಾ ಚೆನ್ನಾಗಿದೆ, ಬಟ್ ಫಿಲ್ಮ್ ರಿಲೀಸ್ ಆದ್ಮೇಲೆ ಜಾಸ್ತಿ ಮಾತಾಡಕ್ ಆಗೋದು ನಮ್ಗೂನು. ಇದು ಸೇಫ್ ಆಗಿ ಹೇಳ್ಬೋದು, ಇದು ಫಸ್ಟ್ ಟೈಮ್ kannada ಸಿನಿಮಾದಲ್ಲಿ ಈ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿರೋದು. ಆ, ನಮ್ಮ ಪ್ರೊಡ್ಯೂಸರ್ ಸರ್ ಆನಂದ್ ಸರ್ ಆಗ್ಬೋದು, ಗ- ಗಂಗಾಧರ್ ಸರ್ ಆಗ್ಬೋದು, ಹ್ಯಾಟ್ಸ್ ಆಫ್ ಟು you. ಈ ತರ ಕಾನ್ಸೆಪ್ಟ್ ಒಂದು ಯೋಚನೆ ಮಾಡ್ಬಿಟ್ಟು ಒಂದು ನಮ್ಮ kannada ಸಿನಿಮಾಗೆ ಅಂಡ್ ಪ್ಲಸ್ ನನಗೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ thank you so much ಅಂತ ಒಂದು ಬ್ಯೂಟಿಫುಲ್ ಸ್ಟೋರಿಗೆ. vijay raghavendra ಸರ್, ನಾವ್ ಆಕ್ಚುಲಿ ನಾವು ತುಂಬಾ ವರ್ಷದಿಂದ ಜೊತೆಗ್ ಮಾಡ್ಬೇಕು ಜೊತೆಗ್ ಮಾಡ್ಬೇಕು ಅನ್ಕೊಂತಾನೆ ಇದ್ವಿ. ಫೈನಲಿ ಕಾಲ ಕೂಡ ಬಂತು. ಅಂಡ್ ನಾನ್ ಯಾವಾಗ್ಲೂ ಹೇಳೋದು, ಒಬ್ರು ಆಕ್ಟರ್, ಒಳ್ಳೆ ಆಕ್ಟರ್, ಆ ಒಂದ್ ಸೀನ್ ಇನ್ನ ಚೆನ್ನಾಗ್ ಆಗೋಕೆ ನಿಮ್ ಕೋ ಆಕ್ಟರ್ ಸಪೋರ್ಟ್ ತುಂಬಾನೇ ಮುಖ್ಯ. So especially for that one scene, ನಾನು ಯಾವ್ದು ಅಂತ ರಿವೀಲ್ ಮಾಡಲ್ಲ, don't worry, but especially for that one scene I owe you. ನಿಮ್ಮಿಂದಾನೇ ಆ ಸೀನ್ ಆಕ್ಚುಲಿ ತುಂಬಾ ಚೆನ್ನಾಗಿ ಬಂದಿರೋದು. ಅಷ್ಟು ಚೆನ್ನಾಗಿ ನೀವು ಸಪೋರ್ಟ್ ಮಾಡಿದ್ರಿ, ರೆಸ್ಪಾಂಡ್ ಮಾಡಿದ್ರಿ. ಸೊ ಜೈ, ಆಗ್ಲೇ ಎಲ್ಲಾರು ಹೇಳ್ತಾರೆ ನಮ್ಮ ಅಮ್ಮ ಎಮೋಷನಲ್ ಆಗ್ತಿದ್ದಾರೆ, it's a proud moment for you. ತುಂಬಾ ನಾಟಕ ಆಡ್ದ ಮ್ಯಾಮ್, ತುಂಬಾ ಟೆನ್ಷನ್ ಅದು ಇದು ಶೂಟಿಂಗ್ ಟೈಮಲ್ಲೆಲ್ಲ. ಬಟ್ ಫಿಲ್ಮ್ ನೋಡಾದ್ಮೇಲೆನೆ ಎಷ್ಟು ಈಸಿಯಾಗಿ ಮಾಡ್ಬಿಡಾರೆ, ಎಫರ್ಟ್ಲೆಸ್ ಆಗಿ ಮಾಡ್ಬಿಡ್ತಾರೆ ಅಂತ ಅನ್ಸ್ತು. I think was born to be an actor. So all the best Jai. Shruti Prakash ಅವ್ರು ಇಲ್ಲ ಇವತ್ತು, ಬಟ್ ಅವ್ರದ್ದು ಆಕ್ಚುಲಿ ತುಂಬಾನೇ ಕಾಂಪ್ಲಿಕೇಟೆಡ್ ರೋಲು ಅಂಡ್ ಬ್ಯೂಟಿಫುಲ್ ಆಗಿ ಕಾಣಿಸಿದ್ದಾರೆ. ಸೊ ಕಂಗ್ರಾಚುಲೇಷನ್ ಶ್ರುತಿ. ಅಂಡ್ ಈ ಹುಡುಗಿ ಬಗ್ಗೆ ಹೇಳ್ಬೇಕು, ನಾನು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಫಿಲ್ಮ್ ನೋಡಾದ್ಮೇಲೆ ನಂಗೆ ಗೊತ್ತಾಯ್ತು ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. Welcome to our Kannada industry and all the best ಫ್ಯೂಚರ್ಗೆ.